ನೋಡಿ, ರೋಡೇ ಒಂಥರ ನದಿ ಥರ ಆಗ್ಬಿಟ್ಟದೆ ಅಣ್ಣ. ಇದೇನು ಮಳೆದ ಕೆರೆ ಹೊಡೆದಾಗದೇನಿದು?
ಮಳೆದು.
ಮಳೆದೇ ಇಷ್ಟು ಈ ಪಟ್ಟಿನೇ ಅಷ್ಟೊಂದು ಇದ್ಬಿಡುತ್ತೆ.
ಹ್ಞೂ,
ಇಲ್ಲಿ ನೋಡಿ, ಇಲ್ಲಿ ಮಳೆ ಯಾವ ರೀತಿ ಊದಿದೆ ಅಂತಂದರೆ ಒಂದ್ಸಲ ಇದೇನಣ್ಣ ರೈಡಿಂಗ್ ಜಾಕೆಟು ಅಥವಾ ರೈಡಿಂಗ್ ಅಂತೀನಿ, ರೈನ್ ಜಾಕೆಟು ಇನ್ನೊಂದಾ?
ಅದು ಒಳಗಡೆ ಇನ್ನೊಂದಿದೆ.
ಓಹೋ, ಬೇಡ, ನೀರು ಆಡ್ಸೋದು ಬೇಡ. ಹಿಂದೆಗಡೆ ನಮ್ಮ ಜೀವನ್ ಬ್ರೋ ಸಿಗೋಕ್ಕೆಲ್ಲ ಹೊಡೆದು ಬಿಡ್ತದ ಆಮೇಲೆ ನೀರು ಆಡ್ಸ್ಬಿಟ್ರೆ.
ಒಪ್ತೆ ಕಣೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಹೊರಡೋ ಟೈಮು ಬಿಸಿಲು ಬಂತು. ಮಾಡ್ಕೊಳೋಣ, ನಮಸ್ಕಾರ ಮಾಡ್ಕೊಳೋಣ.
ಮಾಡ್ಕೊಂಡೆ ಮಾಡ್ಕೊಂಡೆ.
ನೋಡಿ ನನ್ನ ಮಕ್ಳು ಹೆಂಗ್ ಬೇಗ ಹಂಗೆ ಹೋಗ್ತಾವ ಕಣ. ಏನು ಇದು ಇಷ್ಟೊಂದು ಟ್ರಾಫಿಕ್ಕು ನೋಡಿ. ಇಲ್ಲಿ ಆಲ್ತಿ ಬೆಟ್ಟ ಅಂತ ಇಲ್ಲಿ ನಮ್ಮ ನಾಗಮಂಗಲ ಪಕ್ಕ ಇರುವಂಥದ್ದು ಒಂದು ಫೇಮಸ್ ಆಗಿ ಪುರಾತನವಾದಂಥ ದೇವಸ್ಥಾನ ಇಲ್ಲಿರೋದು. ಎಲ್ಲ ಗದ್ದೆಗಳಲ್ಲೂ ತೋಟದಲ್ಲೂ ಫುಲ್ ನೀರು ತುಂಬ್ಕೊಂಡ್ಬಿಡದೆ. ಅಷ್ಟು ಮಳೆ ಬಿದ್ದದ ಗುರು 3 ದಿನದಿಂದ. ಇವಾಗ ಹಬ್ಬ ದೀಪಾವಳಿ ಹಬ್ಬ ಐತಲ್ಲ, 3 ದಿನ ಕಂಟಿನ್ಯೂಸ್ ಮಳೆ ಹೊಡಿತು. ಇವಾಗ ಬೆಳಗ್ಗೆಯಿಂದ ಬರ್ತಾಯಿತ್ತು, ಇವಾಗಲೇ ಸ್ವಲ್ಪ ಬಿಡುವು ಕೊಟ್ಟದೆ. ಮೋಡ ಇದೆ, ಆದ್ರೆ ಮಳೆ ಬರೋ ಸೂಚನೆ ಇಲ್ಲ. ನೋಡೋಣ. ಇವಾಗ ಬಂದಿದ್ದೀವಿ ನಮ್ಮ ಸಾಯಿಬಾಬಾನ ದೇವಸ್ಥಾನದ ಬಳಿ. ರೆಗ್ಯುಲರ್ ಇಲ್ಲಿ ನೋಡಿ, ಇಲ್ಲಿ ಮಳೆ ಯಾವ ರೀತಿ ಊದಿದೆ ಅಂತಂದರೆ ಫುಲ್ಲು ತೋಟಗಳೆಲ್ಲ ನೋಳೆ ನದಿ ಥರ ಆಗೋಗಿದೆ. ಎಲ್ಲ ಫುಲ್ಲು ಕಾಲುವೆ ಥರ ಹರ್ಕೊಂಡು ಹೋಗ್ತಾ ಇದೆ.
ಅಲ್ಲಿಂದ ಬಂದೈತೆ ನೋಡಿ, ಅಲ್ಲಿ
ರೋಡ್ ಇರ್ಬೇಕಣ್ಣ ಅದು.
ರೋಡ್ ರೋಡ್ ಅದು ರೋಡ್ ಇದು
ನೋಡಿ, ರೋಡೇ ಒಂಥರ ನದಿ ಥರ ಆಗ್ಬಿಟ್ಟದೆ. ಏನಣ್ಣ ಅಲ್ವರ್ಗು ಫುಲ್ಲು ಇಲ್ಲ, ಎಲ್ಲ ಇದಾಗೋದಲ್ಲಣ್ಣ, ಎಲ್ಲ ಜಲ ವೃದ್ಧ
ಅಲ್ಲೆಲ್ಲ ಇದಾಗ್ಬಿಟ್ಟೈತೆ ಕಣ್ರಿ ಫುಲ್ಲು. ಅಲ್ಲಿ ಯಾವುದೋ ಕೆರೆ ಹೊಡೆದೋಗ್ಬಿಟ್ಟಿರ್ಬೇಕು ನನಗೇನೋ.
ಅಣ್ಣ. ಇದೇನು ಮಳೆದ ಕೆರೆ ಹೊಡೆದಾಗದೇನಿದು?
ಮಳೆದು.
ಮಳೆದೇ ಇಷ್ಟು ಈ ಪಟ್ಟಿನೇ ಅಷ್ಟೊಂದು ಇದ್ಬಿಡುತ್ತೆ
ಹ್ಞೂ, ಅಯ್ಯೋ ಉಯ್ತಾ ಅಂತೀರಲ್ಲ, 4 ದಿವಸ ಆಯ್ತು.
ಹ್ಞೂ,
ಕಂಟಿನ್ಯೂಸ್. ಇವತ್ತೇ ಹಂಗಾರೆ ಬಿಡು ಕೊಟ್ಟಿರೋದು
ಇವತ್ತು ಇಷ್ಟೊತ್ತು ಫ್ರೀ ಕೊಟ್ಟಿದ್ದೆ, ನಿನ್ನೆ ಇಷ್ಟೊತ್ತಿ ಶುರು
ನೆನ್ನೆ ಎಲ್ಲ ಫುಲ್ಲು ದಿನ ಎಲ್ಲ.
ದಿನ ಎಲ್ಲ. ಇವತ್ತು ನಾವು ಹೋಗ್ತಾರ ಅಂಥದ್ದು ತಿಂಡಿ, ಅದು ತಿಂಡಿ ಅಲ್ಲ, ಊಟ ಮಾಡ್ಕೊಂಡು ಬರೋಣ ಅಂತ. ಊಟ ಜೊತೆಗೆ ಹಂಗೆ ಒಂದು ಪ್ಲೇಸ್ ಇದೆ, ಈ Mavanuru Malleswara ಹತ್ರ ಒಂದು ಪ್ಲೇಸ್ ಇದೆ. ನಾನು ಬೈಕ್ ರಿವ್ಯೂ ಮಾಡಿದೆ. ಸೊ ಆ ಪ್ಲೇಸು ಒಂಥರ ಚೆನ್ನಾಗಿದೆ, ಅದನ್ನು ಒಂದ್ಸಲ ಸುಮ್ಮನೆ ಹೋಗಿ ನೋಡ್ಕೊ ಬರೋಣ ಅಂತ ಅನ್ಬಿಟ್ಟು. ಓಹೋ, ವಾಟರ್ ಕ್ರಾಸಿಂಗ್.
ಮಳೆ ಬರುವ ಎಲ್ಲ ಸಂಭವನೂ ಇದೆ.
In 200 meters, turn right.
ಸರಿ, ರೈಟಿಗೆ ತಗೊಳ್ಬೇಕು. ನನ್ನ ಮಗನ ಎಲ್ಲಿ ಕರ್ಕೊಂಡು ಹೋಯ್ತು ನೋಡೋದಲ್ಲ. ಯಾವುದೋ ಇದ್ರೊಳಗಡೆ ಕರ್ಕೊಂಡು ಹೋಯ್ತಾ ಇದು ಬೇಡ. ಮೆನ್ಪದೆ
Sharp right.
ಇಲ್ಲೇ ಆಯ್ತಾ ನೋಡೋಣ.
ಈ ಕಡೆ ಹೋಗೋದು.
ಹಾಂ,
Continue for 2 kilometers.
ಸುಮ್ಮ ಬಾರಪ್ಪ. ಆಯಿತು, ಅಲ್ಲಿ ಇದಾದೆ ಅಣ್ಣ, ಮುಂದೆಗಡೆ ಊರು ಸಿಗ್ತದೆ, ಮುಂದೆಗಡೆ ಊರು ಸಿಗ್ತದೆ. ಆಮೇಲೆ ಸ್ವಲ್ಪ ದೂರ ಇದ್ರ ಮೇಲೆ ಹೋಗ್ಬೇಕು. ಓಡ್ಸೋಕೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸು, ಸ್ವಲ್ಪ ಹಳ್ಳಿ ಒಳಗಡೆ ಹೋಗ್ತದೆ. ಓಹೋ,
In 200 meters, turn right.
Full off road ಗುರು. ಅಣ್ಣ, ಏನು ಆರಿಲ್ವ ನಿಮಗೆ?
ಇಲ್ಲ ಇಲ್ಲ,
ಎಲ್ಲಿಗೆ? ಚಪ್ಪಲಿಗೆ ಅರ್ತದ, ನನಗೂ ಅರ್ತದೆ. ನಮ್ಮ ಮಾಮ ಬೇರೆ ಕಡೆ ಹರಿದವ್ರು ಸಾಕು.
Take the next right.
ಒಳ್ಳೆ ಭದ್ರಾ ಟೈಗರ್ ರಿಸರ್ವ್ ಅಲ್ಲಿ ಗಾಡಿ ಓಡಿಸಂಗೆ ಆಗ್ತದೆ ಇವಾಗ. ಇಲ್ಲಿ ನೋಡಿ ಫುಲ್ಲು ಕಾಡು ಇವಾಗ. ಯಾರು ಯಾವ ವೆಹಿಕಲ್ ಓಡಾಡಲ್ಲ ಕಾರಣ ಇಲ್ಲಿ ಜಾಸ್ತಿ. ನೋಡಿ ಇಲ್ಲಿ ಏನು ಅದ್ಭುತವಾಗಿದೆ ಇದು place.
In 200 meters, slight right.
ನೋಡೋಕೆ ಚಿಕ್ಕದಾಗಿದ್ರು ಸಖತ್ತಾಗಿದೆ ಇದು. ಎಲ್ಲ ಫುಲ್ ಇದಾದೆ, ಏನೋ ಸಿಮೆಂಟ್ ರೋಡ್ ಇದೆ. ಎಲ್ಲ ಬಳೆ ಏನಿತಾ ಇದ್ದಾರೆ. ಎಲ್ಲ ಫುಲ್ಲು ಕೆಸರಾಗ್ಬಿಟ್ಟದೆ.
ನೋಡಿ ಈ ಕಡೆ ಇರೋದೆ ದೇವಸ್ಥಾನ. ಹೆಂಗಿದೆ ಬ್ರೋ? ಅಲ್ಲೆಲ್ಲ ನೋಡಿ ಬೆಟ್ಟದ ಮೇಲೆಲ್ಲ ಫುಲ್ಲು ಮೋಡ ಕವರ್ ಆಗದೆ.
ಹಾಂ, ಫಾಗ್ ಇಲ್ಲಿ ತುಂಬ್ಕೊಂಡೈತೆ ನೋಡ್ರಿ ಇಲ್ಲಿ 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 ಸಕ್ಕತ್ತಾಗಿದೆ ಈ ಕಡೆ.
ಹೆಂಗಿದೆ ಪ್ಲೇಸು? ಏ ಹೋಸಲಣ್ಣ ಇದೆಲ್ಲ ಫುಲ್ ಫಾಗ್ ಆಗಿತ್ತು ಕಣ, ಈ ಸಲ ಯಾಕೋ ಇದೇ ಇಲ್ಲ.
ಹಾಂ,
ಸ್ನೇಹಿತರೆ ನೋಡಿ, ಇದೇ ರಾಮಾಂಜನೇಯ ದೇವಸ್ಥಾನ ಅಂತ, Mavanuru Malleswara ದೇವಸ್ಥಾನ ನಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ಟ್ರೈಟು. ಅಲ್ಲಿಂದ ನಮ್ಮ ಬ್ರೋ ಯಾಕೋ ಬರ್ಕೊಂಡು ಹೋಗ್ತಾವ್ರೆ, ಕಾಣಿಸ್ಬಿಡ್ತೀನಿ ವಿಡಿಯೋದಲ್ಲಿ ಅಂತ. ಸೊ ಅಲ್ಲಿಂದ ಸ್ವಲ್ಪನೇ ದೂರ, ರಿಟರ್ನ್ ಬರ್ಬೇಕಾದ್ರೆ ನಾವು ಇಲ್ಲಿ ಬರ್ಬೋದು. ಹೆಂಗಿದೆ ನೋಡು ಗುರು, ಸಖತ್. ದೇವಸ್ಥಾನ ಪಕ್ಕದಲ್ಲೇ ಒಂದು ಕೊಳದ ರೀತಿ ಇದೆ. ಸ್ನೇಹಿತರೆ, ಈ ಸ್ಥಳ ಚಿಕ್ಕದಾಗಿದ್ರು ಕೂಡ, ದೇವಸ್ಥಾನ ಚಿಕ್ಕದಾಗಿದ್ರು ಕೂಡ ಸುತ್ತಮುತ್ತ ಪರಿಸರ ನಿಜವಾಗ್ಲೂ ಎಷ್ಟು ಅದ್ಭುತವಾಗಿದೆ ಅಂತಂದರೆ, ನಾನು ಬೈಕ್ ರಿವ್ಯೂ ಮಾಡಿದಾಗ ನೋಡಿರ್ತೀರ, ಬಟ್ ಇವನ್ನೆಲ್ಲ ತೋರಿಸಿರಲ್ಲ. ಸೊ ಅದರಿಂದ ಇನ್ನೊಂದು ದಿನ ಬಂದು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ನೋಡಿ ಸಾಕು ಬ್ರೋ, ಏನನ್ನಿಸ್ತಿದೆ ನಿಮಗೆ? ಚೆನ್ನಾಗಿದೆ ಗುರು. ಇಲ್ಲೇನೋ ಮಾಮೂಲಿ ಕುಂಕುಮ ಹಚ್ಬಿಟ್ಟು ಹೂವು ಮುಡ್ಸಿ, ಹೂವು ಸುತ್ತಮುತ್ತ ಫ್ಯಾನ್ಗಳು, ಗುಡ್ಡಗಳು ಅಲ್ಲೆಲ್ಲ ಇದೆ ಗುರು. ಒಣ ಸುತ್ತಮುತ್ತ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ಸರ್ಸ್. ನಿಜವಾಗ್ಲೂ ಈ ಪ್ಲೇಸ್ ಅಂತೂ ಎಷ್ಟು ವರ್ಣಿಸೋಕ್ಕಾಗಲ್ಲ ಗುರು, ಅಷ್ಟು ಚೆನ್ನಾಗಿದೆ. ಇಲ್ಲ ನೋಡಿ ಫುಲ್ಲು ಅಲ್ಲೆಲ್ಲ ಫ್ಯಾನ್ಗಳು, ಬೆಟ್ಟಗಳು, ಈ ಕಡೆ ಫ್ಯಾನ್ಗಳು, ಎಷ್ಟು ದೂರ ನೋಡಿದ್ರು ಬೆಟ್ಟಗಳು ಕಾಣಿಸ್ತದೆ. ಬೆಟ್ಟ
ಅಲ್ಲ, ಈ ಮಳೆನೇ ಬರಲಿಲ್ಲ, ನಾವು ಜರ್ಕಿನೆಲ್ಲ ತಗೊಂಬಂದ್ರಿ, ಆಗೋಯ್ತು.
<laughs> ನಾವು ಫುಲ್ಲು ಪ್ಯಾಕ್ ಆಗಿ ಬಂದಿದ್ದ ಗುರು ಇವತ್ತು, ನೋಡಿದ್ರೆ ಮಳೆನೇ ಇಲ್ಲ. ಸ್ನೇಹಿತರೆ, ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಹೊರಟು ಸುರುಚಿ ವೆಜ್ ಅಂತ ಏನೋ ಇದೆ Channarayapatna ಹೈವೇಲಿ. ಸೊ ಅಲ್ಲಿ ಹೋಗಿ ಊಟ ಮಾಡಿಕೊಂಡು ನಾವು ಮನೆ ಕಡೆ ಹೊರಡ್ತೀವಿ. ನಿಜವಾಗ್ಲೂ ಒಂದು ಅದ್ಭುತವಾದ ಜಾಗ, ಇಲ್ಲಿ ನೋಡ್ತಿರ್ಬೋದು ನೀವು. ಸಖತ್ತಾಗಿದೆ ಗುರು, ಸುತ್ತಮುತ್ತ ಫ್ಯಾನು. ಇದು ಹಳ್ಳಿ ಬಂದು ಸೋಮನಾಥಪುರ ಅಂತೇನೋ, ನಿಮಗೆ ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಏನಂದರೆ ಬಂದರೆ ಏನೋ ಹಾಳು ಮಾಡಿಬಿಡಿ, ಪ್ಲಾಸ್ಟಿಕ್ ಗೀಸ್ಟಿಕ್ ಎಲ್ಲ ಹಾಕಿ. ಬಂದ್ವಾ, ಪ್ಲೇಸ್ನ ಎಂಜಾಯ್ ಮಾಡಿದ್ವಾ, ಫೋಟೋ ತಗೊಂಡ್ವಾ, ಹೋದ್ವಾ ಅಂತ ಇರಬೇಕು. ಅದು ಬಿಟ್ಬಿಟ್ಟು ಪಾರ್ಟಿ ಮಾಡೋದು ಅವೆಲ್ಲ ಮಾಡಿದ್ರೆ ಎಲ್ಲ ರಿಸ್ಟ್ರಿಕ್ಷನ್ ಮಾಡ್ತಾರೆ.
ಹೋಗಿ
In 100 meters, turn left. Take the next left, then turn right. Take the next right. In 400 meters, your destination will be on the left.
ಸ್ನೇಹಿತರೆ, ಬಂದಿದ್ದು ಜೋಳದ ರೊಟ್ಟಿ ತಿನ್ನೋದಂತ. ಇಲ್ಲಿ ಮಾಮೂಲಿ ನಾರ್ಮಲ್ ಮಶ್ರೂಮ್ ಪೆಪ್ಪರ್ ಡ್ರೈ, ಏನೋ ಮಶ್ರೂಮ್ ಫ್ರೈಡ್ ರೈಸ್ ಅದು ತಿನ್ನಂಗಾಯ್ತು. ಟೇಸ್ಟ್ ಏನು ಹೇಳ್ಕೊಳಂಗಿರ್ಲಿಲ್ಲ. ನಾನು ಫಸ್ಟ್ ಟೈಮ್ ತಿಂಡಿಗೆ ಬಂದಾಗ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಬಂದೆ ಜೋಳದ ರೊಟ್ಟಿ ತಿನ್ನೋದಂತ. ಬಟ್ ಅಷ್ಟು ಕಷ್ಟ ಗುರು. ಸ್ನೇಹಿತರೆ, ಇವಾಗ ಅಲ್ಲಿ ಊಟ ಮಾಡ್ಕೊಂಡು ಬಂದವು, ಬಟ್ ಅಲ್ಲಿ ಊಟ ಏನು ಅಷ್ಟೊಂದು ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ತಿನ್ಕೊಂಡು ಬಂದು ಇವಾಗ ಜೋಳ ತಿಂತಾ ಇದೀವಿ. ನಮ್ಮ ಜೀವನ್ ಬ್ರೋ ಅವರು ಒಂದು ತಿಂಡಿ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಮತ್ತೊಂದು ತಿಂತವ್ರೆ. ಫುಲ್ಲು ಖಾರ ಗುರು. ಸ್ನೇಹಿತರೆ, ಇವಾಗ ನಾಗಮಂಗ್ಲಕ್ಕೆ ರೀಚ್ ಆಗಿದ್ದೀವಿ. ಇವತ್ತೊಂಥರ ಚೆನ್ನಾಗಿತ್ತು ರೈಡು. ಆ ಪ್ಲೇಸು ಕೂಡ ಚೆನ್ನಾಗಿತ್ತು, ಅಷ್ಟೇ ಅದ್ಭುತವಾಗಿತ್ತು ಪ್ಲೇಸು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಧನ್ಯವಾದಗಳು.